ವಯಸ್ಸು 70 ದಾಟಿದ್ರೂ ಕೂಡ ಸುಮ್ಮನೆ ಕೂರದೆ ಈ ಜೋಡಿಗಳು ಇಂದಿಗೂ ಕೂಡ ಮುಂಜಾನೆ ಎದ್ದು ಹೊಟ್ಟೆಪಾಡಿಗಾಗಿ ನಿತ್ಯ ಕಾಯಕ ನಡೆಸ್ತಾರೆ. ಇವರ ಜೀವನ ಚಕ್ರವನ್ನ ಎಳೆಯಲು ಎರಡು ಚಕ್ರದ ಸೈಕಲ್ನಲ್ಲಿ ಊರೂರು ಅಲೆದು ಒಂದಷ್ಟು ಸಂಪಾದನೆ ಮಾಡ್ತಾರೆ. ಅನೇಕರಿಗೆ ಆದರ್ಶವಾಗಿರುವಂತಹ ಈ ವೃದ್ಧ ದಂಪತಿ ಯಾರು ಅಂತೀರಾ? ಅವರೇನು ಮಾಡ್ತಾರೆ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಬರ್ತಾ ಇದೆ, ನೋಡ್ಕೊಂಬನ್ನಿ.
ಇಳಿ ವಯಸ್ಸಿನಲ್ಲೂ ಕಾಯಕ ನಿಲ್ಲಿಸದ ದಂಪತಿ. ಸೈಕಲ್ ಇದ್ರೂ ಕಾಲ್ನಡಿಗೆಯಲ್ಲೇ ಇವರ ವ್ಯಾಪಾರ. ಫಿನಾಯಿಲ್ ಮಾರಾಟ, ಆದ್ರೆ ಊಟ ಇಲ್ಲ ಅಂದ್ರೆ ಉಪವಾಸ. ಇದೊಂದು ದೃಶ್ಯ ನೋಡಿದ್ರೆ ಈ ಇಳಿ ವಯಸ್ಸಿನಲ್ಲೂ ಜೀವನ ರಥ ಎಳೆಯುವಲ್ಲಿ ಇವರಿಬ್ಬರ ಸಂಕಷ್ಟ ಏನು ಅಂತ ಅರ್ಥ ಆಗುತ್ತೆ. ಮೈಯಲ್ಲಿರುವ ಒಂದಷ್ಟು ಶಕ್ತಿಯಿಂದ ಪತಿ ಸೈಕಲ್ ತಳ್ತಾ ಇದ್ರೆ ಪತಿಗೆ ಸಹಾಯಕರಾಗಿ ಪತ್ನಿ ಹಿಂದಿನಿಂದ ಸೈಕಲ್ ತಳ್ಳುವ ಕೆಲಸ ಮಾಡ್ತಾರೆ. ಅಷ್ಟಕ್ಕೂ ಇವರು ಹೀಗೆ ಸೈಕಲ್ ತಳ್ಳಿಕೊಂಡು ಪಾದಯಾತ್ರೆ ಮಾಡುವ ಉದ್ದೇಶದ ಹಿಂದೆ ಇರೋದು ಸ್ವಾಭಿಮಾನ. ಇವರು ಮಂಗಳೂರು ಹೊರವಲಯದ ಗುರುಪುರ ಸಮೀಪದ ಮೂಳೂರು ಗ್ರಾಮದ ಮಠದ ಗುಡ್ಡೆಯ ಶಿವಾನಂದ ಮಲ್ಯ ಹಾಗೂ ಪಾರ್ವತಿ ದಂಪತಿ. ಶಿವ ಪಾರ್ವತಿಯರಂತೆ ಬಾಳ್ತಾ ಇರುವ ಇವರಿಗೂ ಇಬ್ಬರು ಮಕ್ಕಳಿದ್ದು ಅವರಿಬ್ಬರಿಗೂ ಮದುವೆ ಕೂಡ ಮಾಡಿಸಿದ್ದಾರೆ. ಮಕ್ಕಳನ್ನ ಓದಿಸಿ ಬೆಳೆಸಿ ಮದುವೆ ಮಾಡಿಸಿದ್ದು ಇವರು ಕಳೆದ 35 ವರ್ಷಗಳಿಂದ ಮಾಡಿಕೊಂಡು ಬಂದ ಫಿನಾಯಿಲ್ ಮಾರಾಟದಿಂದ. ಈಗ ಶಿವಾನಂದ ಮಲ್ಯರಿಗೆ 73 ವರ್ಷವಾಗಿದ್ರೆ ಪಾರ್ವತಿಯವರಿಗೆ 70 ವರ್ಷವಾಗಿದೆ. ಮಕ್ಕಳು ಜೊತೆಗಿಲ್ಲ ಅಂತ ಕೊರಗದೆ ಬದುಕು ಕಟ್ಟಿಕೊಟ್ಟ ಫಿನಾಯಿಲ್ ವ್ಯಾಪಾರದಿಂದಲೇ ಹೊಟ್ಟೆ ತುಂಬಿಸಿಕೊಳ್ತಿದ್ದಾರೆ.
ಕೆಲವರು ಇದ್ದಾರೆ ಅಲ್ಲ, ಅಲ್ಲಲ್ಲಿ ಅಲಿತ್ಕೊಂಡು ಅವ್ರಿಗೆ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಮಗೆ ಕೆಲಸ ಉಂಟು, ನಿಮಗೆ ಕೆಲಸ ಯಾಕೆ ಸಿಗುವುದಿಲ್ಲ? ನೀವು ಕೆಲಸ ಮಾಡಿದ್ರಲ್ಲ, ಈಗ ಎಲ್ಲಿಯಾದರೂ ಒಂದು ನೋಡಿಕೊಂಡು ಕೆಲಸ ಉಂಟಾ ಕೇಳಿದರೆ ಮಾತ್ರ ಅಲ್ಲ ಸಿಗುವುದು. ಅದು ಕೇಳ್ದಿದ್ರೆ ಕೆಲಸ ನಮಗೆ ಯಾಕೆ, ನಾವು ಕೂತ್ಕೊಂಡು ತಿಂತ ಆಯಿತು ಅಂತ ಅವರು ಕೆಲವರು ಭಾವನೆ ಇರ್ತದೆ.
ಯೌವನದಲ್ಲಿ ಮನೆ ಮನೆಗೆ ಫಿನಾಯಿಲ್ ಮಾರಾಟ ಮಾಡಿ ಸಂಪಾದನೆ ಮಾಡ್ತಾ ಇದ್ದ ಮಲ್ಯರಿಗೆ ಹಿಂದಿನಂತೆ ಈ ಇಳಿ ವಯಸ್ಸಿನಲ್ಲಿ ದುಡಿಯಲು ಆಗ್ತಾ ಇಲ್ಲ. ಹಾಗಂತ ಸುಮ್ಮನೆ ಕೂತ್ರೆ ಇಬ್ಬರ ಹೊಟ್ಟೆ ತುಂಬೋದಿಲ್ಲ ಎಂಬ ಕಾರಣಕ್ಕೆ ಅಲ್ಪ ಸ್ವಲ್ಪ ಫಿನಾಯಿಲ್ ತಯಾರಿಸಿ ಇಬ್ಬರೂ ಸೇರಿ ಮಾರಾಟ ಮಾಡ್ತಾ ಇದ್ದಾರೆ. ಹೊಟ್ಟೆಪಾಡಿಗಾಗಿ ಫಿನಾಯಿಲ್ ಸೈಕಲ್ ಮೇಲೆ ಇಟ್ಟುಕೊಂಡು ನಡೆದುಕೊಂಡೇ ಊರೂರು ಅಲೆದಾಡುವ ಈ ವೃದ್ಧ ಜೋಡಿಗೆ ವ್ಯಾಪಾರವಾದರೆ ಮಾತ್ರ ಊಟ ಅನ್ನೋ ಪರಿಸ್ಥಿತಿ ಇದೆ. ಹತ್ತಾರು ಕಿಲೋಮೀಟರ್ ನಡೆದುಕೊಂಡು ಸಾಗಿದ್ರೂ ಕೆಲವೊಮ್ಮೆ ವ್ಯಾಪಾರವೇ ಆಗದೆ ಹಸಿದ ಹೊಟ್ಟೆಯಲ್ಲೇ ಮಲಗಿದ್ದೂ ಇದೆ. ಹಾಗಂತ ಛಲ ಹಾಗೂ ಸ್ವಾಭಿಮಾನ ಬಿಡದ ಈ ವೃದ್ಧ ದಂಪತಿ ತಮ್ಮ ಕಾಯಕವನ್ನ ಮಾತ್ರ ಬಿಟ್ಟಿಲ್ಲ. ಕೈಲಿ ಶಕ್ತಿ ಇರುವವರೆಗೆ ದುಡಿಬೇಕು, ಸುಮ್ಮನೆ ಕೂರಬಾರದು ಅನ್ನೋದು ಇವರ ಅಭಿಪ್ರಾಯ.
ಒಂದು ಕಡೆಗೆ ಕುಡಿಯುವುದು, ಒಂದು ಕಡೆಗೆ ಮಜಾ ಮಾಡುದು, ಹಾಗೆ ನಮಗೆ ಹಾಗೆ ಇಲ್ಲಲ್ಲ. ಒಂದು ದುಡಿದು, ಕೆಲವರು ದುಡಿದು ಇಷ್ಟ ಬಂದ ಹಾಗೆ ತಿಂದರೆ ಮಾತ್ರ ಅಡ್ಡಿಲ್ಲ, ಅದು ಇಷ್ಟ ಬಂದ ಹಾಗೆ ಆಚೆ ಈಚೆ ಅಲಿದುಕೊಂಡು ಅದು ಮನಸ್ಸಿಗೆ ಸೇರುದಿಲ್ಲ ನಮಗೆ.
ಇತ್ತೀಚೆಗೆ ಇವರ ಸಂಕಷ್ಟ ನೋಡಿದ ಸಾಮಾಜಿಕ ಕಾರ್ಯಕರ್ತರ ತಂಡವೊಂದು ಇವರ ಪರವಾಗಿ ಉಡುಪಿಯಲ್ಲಿ ಫಿನಾಯಿಲ್ ಮಾರಾಟ ಮಾಡಿ ಹಣ ಸಂಗ್ರಹಿಸಿ ಕೊಟ್ಟಿದೆ. ಹಾಗಂತ ಇವರು ಆ ಹಣವನ್ನ ಅಗತ್ಯಕ್ಕೆ ಇಟ್ಟುಕೊಂಡಿದ್ದಾರೆಯಾದರೂ ತಮ್ಮ ಕಾಯಕವನ್ನ ನಿಲ್ಲಿಸಿಲ್ಲ. ಸರ್ಕಾರದ ಅನುದಾನದಲ್ಲಿ ಇವರಿಗೆ ಮನೆಯೊಂದು ನಿರ್ಮಾಣವಾಗಿದೆಯಾದರೂ ಪೂರ್ತಿ ಹಣ ಬಿಡುಗಡೆಯಾಗದೆ ಅರ್ಧಕ್ಕೆ ನಿಂತಿದೆ. ಸಮಸ್ಯೆಗಳು ನೂರಾರಿದ್ರೂ ಯಾವುದೂ ಸಮಸ್ಯೆ ಅಲ್ಲ ಎಂಬ ರೀತಿಯಲ್ಲಿ ಈ ವೃದ್ಧರು ಜೀವನ ಮಾಡ್ತಾ ಇರೋದು ನಿಜಕ್ಕೂ ಎಲ್ಲರಿಗೂ ಸ್ಫೂರ್ತಿ ನೀಡುವ ವಿಚಾರ. ಶಿವಪ್ರಸಾದ್ ಬೊಳ್ಳಾಜೆ, ನಮ್ಮ ಕುಡ್ಲ ನ್ಯೂಸ್, ಮಂಗಳೂರು.